ಟಿ ಸಿ ಬ್ಯಾಂಕ್ ಚೆನ್ನಾಗಿತ್ತು ಬೇರೆ ನಾವು ಕೂಡ ಇಲಾಖೆ ನೋಡಬೇಕು ರಾಜ ನೋಡಬೇಕು ಸಂಘಟನೆ ನೋಡಲಿಕ್ಕೆ ವಿಶೇಷವಾಗಿ ಟಿ ಸಿ ಬ್ಯಾಂಕ್ನತ್ರ ಬರಲಿದ್ದಾಗಲ್ಲ ಮತ್ತೆ ಪ್ರಸ್ತಿಥವಾಗಿಲ್ಲ ಜಿಲ್ಲಾ ಅದೇ ನಾಯಕ ಸಮಾಜದ ವಿರುದ್ಧ ಹವ್ಯಾನಕಾರಿ ಮಾತಾಡಿದ್ರೆ ಸರ್ ಅಷ್ಟು ಒಂದು ವಿವಾಹ ಕಾರಣ ಆಗಿದೆ ಸರ್ ಚಲೋ ಕರೆ ಕೊಟ್ಟಿದ್ದಾರೆ ಮಾತ್ರ ಸಮಾಜ ಸಂಬಂಧಪಟ್ಟ ವಿಷಯ ಅದ ಕಾನೂನು ಪೊಲೀಸ್ ಈಗಾಗಲೇ ಕಂಪ್ಲೀಟ್ ಆಗಿದೆ ನಾವು ಅಂತ ನಾವು ನೋಡಬೇಕಾದ್ರೆ ಸಮಾಜ ತೀರ್ಮಾನ ಪೊಲೀಸ್ ಇಲಾಖೆ ತೀರ್ಮಾನ ಬ್ಯಾಂಕ್ ಬಿಟ್ಟಿದ್ದು ಸರ್ ಒಂದು ವೈಯಕ್ತಿಕ ಟೀಚೆ ಬಗ್ಗೆಯೂ ಕೂಡ ಭಾಳ ಚಂದ್ರ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರು ಸರ್ ನೋಡೋಣ ನಿನ್ನೆ ಮುಗಿದಿದೆ ಇನ್ನೂ ಮುಗಿದಿದೆ ಸೆಟ್ಲ್ ಆಗಲಿಲ್ಲ ಆಮೇಲೆ ನೋಡೋದು ಅದ್ರ ಬಗ್ಗೆ ಚರ್ಚೆ ಮಾಡೋದು ರಾಜ್ಯದಲ್ಲಿ ಆರ್ ಎಸ್ ಎಸ್ಗೆ ಅಕುಷಿ ಹಾಕ್ಬೇಕು ಅನ್ನೋ ಒಂದು ಅದ್ರ ಬಗ್ಗೆ ತಮ್ಮ ಖುಷಿ ಹಾಕ್ಬೇಕಾ ಅಂಕುಷಿ ಹಾಕ್ಬೇಕು ಎಲ್ಲರಿಗೂ ಅಂತ ಹೇಳಿದ್ದಾರೆ ನಮ್ಮಲ್ಲಿ ಆರ್ ಎಸ್ ಎಸ್ ಅಂತೇಳಿ ಹೇಳಿಲ್ಲ ಅನುಮತಿ ಪಡಿಬೇಕಂತೇಳಿದ್ದಾರೆ ಅಷ್ಟೇ ನಾವು ಎಲ್ಲಿ ಏನಾದ್ರೂ ಸರ್ಕಾರಿ ಜಾಗಿದ್ದಾರೆ ಆರ್ ಎಸ್ ಎಸ್ ಇರ್ಬೋದು ಬೇರೆ ಸಂಘಟನೆ ಯಾವುದೇ ಇರ್ಬೋದು ಅನುಮತಿ ಅಂತ ಹೇಳಿದ್ದಾರೆ ಅದನ್ನು ಆರ್ ಎಸ್ ಎಸ್ ಅಂತ ಒಂದೇ ಸಮುದಾಯಕ್ಕೆ ಫೋಕಸ್ ಕೊಡ್ಲಿಕ್ಕೆ ಆಗುತ್ತೆ ತಮ್ಮ ಇದರಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ರಿ ಸರ್ ಆರ್ ಎಸ್ ಎಸ್ನ ಸರ್ಕಾರ ಇಲ್ಲ ಬರೋ ಹೇಳಿತ್ತು ಈಗ ಅದು ನಮ್ಮ ಹಿಟ್ಟಲ್ಲಿ ಕೂಡ ಪ್ರಿಂಟ್ ಆಗಿತ್ತು ಅದನ್ನು ಕೂಡ ನಂತರ ಅದನ್ನ ಟೈಮ್ ಫಿಲ್ ಆಗಿತ್ತು ಈಗೂ ಕೂಡ ನಾವು ಎಲ್ಲಿ ಕೂಡ ನಿನ್ನೆ ಹೇಳಿದ್ದಾರೆ ಸಿಎಂ ಅವರು ಕೂಡ ಹೇಳಿದ್ದಾರೆ ಆರ್ ಎಸ್ ಎಸ್ ಅಂತ ಎಲ್ಲದಕ್ಕೂ ಅಂತ ಹೇಳಿದ್ದಾರೆ ಎಲ್ಲರೂ ಕಾಣಿಸ್ತಾರೆ ನಾವು ಬರೀ ಆರ್ ಎಸ್ ಎಸ್ ಅಂತ ಹೇಳಲಿಕ್ಕೆ ಆಗೋಲ್ಲ ಅದ್ರ ಬಗ್ಗೆ ನಾವು ಕೂಡ ಯಾವಾಗ ಇಲ್ಲಿ ಹೇಳಿಕೆ ಕೊಟ್ಟಿಲ್ಲ ಸರ್ ಬಿಹಾರ್ ಚುನಾವಣೆಗೆ ಎಲ್ಲ ಸಚಿವರು ವಸೀಲಿಗೆ ಬಿದ್ದಿದ್ದಾರೆ ಹೊಸ ಹೊಸದೇ ಇಲ್ಲ ಆದ್ರೆ ಚುನಾವಣೆ ಬಂದಾಗ ಸಿ ಎಂ ಅವರು ಊಟಕ್ಕೆ ಕರೆಸ್ರೆ ಹೊಸಾದಲ್ಲ ಹೇಳ್ತಿರ್ತಾರೆ ಹಂಗೆ ಅವರು ಸಿ ಎಂ ಅವರು ವರ್ಷಕ್ಕೆ ಒಂದು ಸಾರಿ ಆರು ತಿಂಗಳ ಮಾತಾಡ್ತಾರೆ ಅಷ್ಟೇ ಚುನಾವಣೆಗೆ ಸಾಕಷ್ಟು ಯಾರಾಗ್ತದೆ ಇಲ್ಲ ಅದು ಹೇಳಿ ನಿನ್ನೆ ಹೇಳಿಲ್ಲ ಹದಿಮೂರು ಜನ ಕೂಡಬೇಕು ಅದನ್ನ ಚರ್ಚೆ ಮಾಡಬೇಕು ಹಿರಿಯರ ಅಭಿಪ್ರಾಯ ಪಡಬೇಕು ಟೈಮ್ ಇದೆ ಅಣ್ಣಾ ಸಾಬ್ ಜಿಲ್ಲೆಯವರು ಕೂಡ ನಾವು ಪ್ರಬಲ ಕಾಣಿಸ್ತೀವಿ ಅಣ್ಣಾ ಸಾಬ್ ಜಿಲ್ಲೆಯವರು ನೀನು ಮಾಡೋ ಇದು ಇದೆ ಇಲ್ಲ ಯಾರು ಇನ್ನು ಜೆ ಎಸ್ ಆರ್ ಬಂದಿಲ್ಲ ಇನ್ನೂ ಎಲ್ಲರೂ ಹೋಗಿ ಆರಾಮ್ ಮಲ್ಲಿಗಾರಿ ಎಲ್ಲ ಅವ್ರು ಯಾರು ಹೇಳಬೇಕು ಎಲ್ಲರೂ ಒಂದು ತಿಂಗಳಿಂದ ಚುನಾವಣೆಯಲ್ಲಿ ಬಿಜೆ ಆಗಿದ್ರು ಅವರೆಲ್ಲ ರೆಸ್ಟ್ ಹೆಂಗಿದ್ದಾರೆ ಇನ್ನು ಬಂದ ನಾವು ಚರ್ಚೆ ಮಾಡೋಣ ಸೌದಿಯವರಿಗೆ ಬಾಲ್ಚಂದ್ರ ಜಾರ್ಕಿಹೊಳಿ ಸವಾಲ್ ಹಾಕಿರುವಂತ ಐವತ್ತು ಕೋಟಿ ರೂಪಾಯಿ ಚಾಲೆಂಜ್ ಇಡ್ತೀವಿ ಅವ್ರ ಪರವಾಗಿ ಅದು ಅವರಿಗೆ ಅವ್ರಿಗೆ ಆ ಲೆಕ್ಕ ನಮಗೆ ಇನ್ಸೈಡ್ ಇಲ್ಲ ನಾವು ಸಿ ಸಿ ಮ್ಯಾಮ್ ಹೊರಗಡೆ ಇದೆ ನಾವು ಒಳಗಡೆ ನಮ್ಗೆ ಗೊತ್ತಿಲ್ಲ ಹೊರಗಡೆ ಸಪೋರ್ಟ್ ಮಾಡಬೇಕಾಯ್ತು ಮಾಡಿದ ನಾವು ನಮ್ಮ ಡ್ಯೂಟಿ ಹೋಗಿತ್ತು ಅದೇನಿದ್ರು ಲೈಕ್ ಪತ್ರ ವ್ಯವಹಾರ ಅವರವ್ರಿಗೆ ಸಂಬಂಧಪಟ್ಟು ನನಗೆ ಅದ್ರ ಬಗ್ಗೆ ಸೊ ಹುಕ್ಕೇರಿಯಲ್ಲಿ ಜಿದ್ದಾ ಜಿದ್ದಿ ಸರ್ ಯಾವ ರೀತಿ ಇರುತ್ತೆ ಸರ್ ಮತ್ತೆ ಜಿದ್ದಿ ಜಾರಿ ಕೇಳುವಂತಂತ್ರ ಹುಕ್ಕೇರಿಯಲ್ಲಿ ಏನಿಲ್ಲ ಏನು ರಾಜಕೀಯ ಅವ್ರ ರಾಜಕೀಯ ಅವ್ರು ಮಾಡ್ತಾರೆ ನಮ್ಮ ನಾವು ಮಾಡ್ತೀವಿ ನಮ್ಮ ಪಕ್ಷ ನಮ್ಗೆ ಇದೆ ಅವ್ರ ಪಕ್ಷ ಅವ್ರಿಗೆ ಮತ್ತಷ್ಟು ಆಕ್ಟಿವ್ ಆಗಿ ಮಾಡ್ತೀರ ಆಕ್ಟಿವ್ ಆಗಿದ್ದು ಮುಂಚೆ ಮುಂಚಿನ ಆಕ್ಟಿವ್ ಆಗಿದ್ದು ಮತ್ತು ಹೊಂಟಿದ್ದಿಲ್ಲ ಇವತ್ತು ಬಂದು ಮತ್ತು ಚಿಕ್ಕೋಡಿ ಮಟ್ಟಿ ಎಲ್ಲ ಕೇಳಿದ್ರೆ ಜಿಲ್ಲಾ ಸಂಘಟನೆ ಕೆಲಸ ಡೆವಲಪ್ಮೆಂಟು ನೋಡಲಿಕ್ಕೆ ಅಡ್ಡಾಡ್ತಾರೆ

ಸಿಚುವೇಷನ್ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟು ಒಳ್ಳೆಯದಾಗ ಸಲೇ ಮಾಡಿದ್ದು ಬಗ್ಗೆ ಗೊತ್ತಿಲ್ಲ ಅದು ನಮ್ಮ ಯಾವತ್ತಿರಲಿಲ್ಲ ಸಿ ಎಮ್ ಮತ್ತು ಅಧ್ಯಕ್ಷರು ಅದಕ್ಕೆ ಸರ್ ಇನ್ನೊಂದು ಕೊನೆ ಪ್ರಶ್ನೆ ಸರ್ ರಮೇಶ್ ಕತ್ತಿ ಅವರು ಎಲ್ಲ ಜನರ ಕ್ಷೇತ್ರದಲ್ಲಿ ಇವರೇ ಬಂದಿದ್ರೆ ನಾವೇನು ಮೀನಾ ಐಡಿಯಾ ತಗೋಬೇಕನ್ನು ಪ್ರಶ್ನೆ ಮಾಡಿ ಹಾಗೆ ಯಾರಿಗೆ ಜನ ಆಯ್ಕೆ ಮಾಡ್ತಾರೆ ಯಾರು ಶಕ್ತಿ ಇದೆ ಪಕ್ಷ ಯಾರ ಶಕ್ತಿ ಪ್ರಾಥಮಿಕ ಅವ್ರು ಯಾರೋ ಹೋಗಿ ಏಕಾಏಕಿ ನಿಗದಿಲ್ಲ ಅಲ್ಲಿ ಪಕ್ಷಕ್ಕೆ ಟಿಕೆಟ್ ಕೊಡಬೇಕು ಪಟ್ಟು ಕೊಟ್ಟ ಮ್ಯಾಗೆ ಜನ ಅವ್ರನ್ನ ಆಯ್ಕೆ ಮಾಡಬೇಕು ಒಂದೇ ಜನರಲ್ ಕ್ಷೇತ್ರ ಇವರೇ ಬೇಕಾ ಅಂತ ಸರ್ ಇದೆಲ್ಲ ಜನರಲ್ನಲ್ಲಿ ಗೆಲ್ಲಕ್ಕೆ ಸಾಕಷ್ಟು ಜನ ಇದ್ದಾರೆ ಅಷ್ಟೇ ಇಲ್ಲ ಬೇರೆ ಬೇರೆ ಕಡೆ ಭಾಳಷ್ಟು ಚೆನ್ನಾಗಿ ಗೆದ್ದಿದ್ದಾರೆ ಗೆಲ್ತಾರ ಮತ್ತು ಜನರಲ್ಲಿ ಬೇಕಲ್ಲಿ ಇವರಿಗೆ ಕೊಡಬೇಕು ಅಂತ ಏನು ಕಾಣೂನಿಲ್ಲ ಇವರೇ ನಡೆಸ್ಬೇಕಂತ ನಮಗೂ ಹಕ್ಕಿದೆ ನಮ್ಮದು ವೋಟ್ ಬ್ಯಾಂಕ್ ಇದೆ ನಮ್ಮವ್ರು ಓಟ್ ಇದ್ದಾರೆ ನಾವು ಕೇಳಲಿಕ್ಕೆ ಅವರಿದ್ದೀವಿ ಓಕೆ ಓಕೆ ಸರ್